ಈಗ ಈ ಪಾತ್ರಗಳ ಪರಿಚಯ ಒಂದ್ ಸ್ವಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಈ ಕತ್ತಲೆ ಬೆಳಕು ನಾಟಕದಲ್ಲಿ ಬರುವಂತಹ ಈ ಪ್ರಮುಖ ಪಾತ್ರಗಳು ಯಾವುವು ಮತ್ತೆ ಆ ಪಾತ್ರಗಳು ಹೇಗೆ ಇಡೀ ನಾಟಕದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿವೆ ಮತ್ತೆ ಆ ಪಾತ್ರಗಳ ಮುಖಾಂತರ ಹೇಗೆ ನಾಟಕ ಹೆಣೆದುಕೊಂಡಿದೆ ಅನ್ನೋದು ಬಹಳ ನಮ್ಗೆ ಮುಖ್ಯ ಆಗುತ್ತೆ. ಯಾಕಂದ್ರೆ ಹೋದ ಸಾರಿ ನಮ್ಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ನಾಗರಿಕರ ಬಗ್ಗೆ ಆಗ್ಲಿ ಶ್ರೀರಂಗ ಅವರ ಬಗ್ಗೆ ಈ ತರದ್ದು. ಆದ್ರೆ ಇಲ್ಲಿರುವಂತಹ ಪಾತ್ರಗಳು ಯಾವುವು ಮತ್ತೆ ಆ ಪಾತ್ರಗಳು ಹೇಗೆ ಪ್ರಮುಖ ಪಾತ್ರವನ್ನ ನಾಟಕದಲ್ಲಿ ವಹಿಸಿವೆ ಅನ್ನೋದು ನಮ್ಗೆ ಬಹಳ ಮುಖ್ಯ ಆಗುತ್ತೆ. ಒಟ್ಟು ಇಲ್ಲಿ ಏಳು ಪಾತ್ರಗಳು ಇಡೀ ನಾಟಕದಲ್ಲಿ ಬರುತ್ತೆ. ಈ ಏಳು ಪಾತ್ರಗಳು ಏನನ್ನ ಕೆಲಸವನ್ನ ಆ ನಾಟಕದಲ್ಲಿ ನಿಭಾಯಿಸ್ತವೆ, ಅವುಗಳ ಪ್ರಮುಖ ಅವುಗಳ ಪಾತ್ರ ಏನು ಅನ್ನೋದನ್ನ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ. ಮೊದಲಿಗೆ ನಮ್ಗೆ ಈ ನಾಟಕದಲ್ಲಿ ಬರುವಂತ ಪ್ರಮುಖ ಪಾತ್ರಧಾರಿ ಅಥವಾ ಪಾತ್ರ ನಾಟಕಕಾರ ಅಂತ. ಈ ನಾಟಕಕಾರನ ಕೆಲಸ ಏನು ಮತ್ತೆ ಈ ಪಾತ್ರ ಹೇಗೆ ನಿಭಾಯಿಸ್ತಂದ್ರೆ, ನಾಟಕ ಪ್ರಾರಂಭವಾಗುವುದೇ ಈ ನಾಟಕಕಾರನಿಂದ. ಅಂದ್ರೆ ಈ ನಾಟಕಕಾರ ನಾನು ಯಾವತ್ತೂ ಕೂಡ ಕಥೆಯನ್ನ ಬರೆಯೋದಿಲ್ಲ ಅಂತ ಹೇಳಿ ಶಪಥ ಮಾಡಿ ನಾಟಕವನ್ನ ಬರೆಯದೆ ಸುಮ್ಮನೆ ಇರ್ತಾನೆ ಅವನು. ಒಟ್ಟ ನಾಟಕ ತಂಟಿಗೆ ಹೋಗೋದಿಲ್ಲ ನಾಟಕವನ್ನ. ಆದ್ರೆ ಇಲ್ಲಿ ಅವಾಗ ಏನಾಗುತ್ತಂತಂದ್ರೆ ಈ ಕಂಪನಿ ಮಾಲೀಕ ಮತ್ತು ಮ್ಯಾನೇಜರ್ ಇಬ್ಬರು ಹೋಗಿ ಆ ನಾಟಕಕಾರನಿಗೆ ಒತ್ತಾಯ ಮಾಡ್ತಾರೆ. ಏನಂತಂದ್ರೆ ನಾಟಕವನ್ನ ಬರೀರಿ ಅಂತ. ಎಂತ ನಾಟಕವನ್ನ ಬರೀಬೇಕಂದ್ರೆ ಜನ ಕುಂತ್ಕೊಂಡು ನೋಡುವಂತ ನಾಟಕವನ್ನ ಬರೀರಿ, ಜನ ಬರ್ಬೇಕು ನಾಟಕ ಅಂತ ನಾಟಕವನ್ನ ಬರೀ. ಅದರಲ್ಲಿ ವಿಶೇಷವಾಗಿ ಅವರು ನಾಟಕಕಾರರು ಅವರ ಒತ್ತಾಯಕ್ಕೆ ಒಪ್ಪಿ ಕೊನೆಗೆ ಯಾವ ತರದ ನಾಟಕವನ್ನ ಬರೀಬೇಕು ಅಂತ ಕೇಳಿದಾಗ ಇವರು ಪೌರಾಣಿಕ ನಾಟಕ ಹೇಳ್ತಾರೆ, ಅವ್ರು ಒಪ್ಪಲ್ಲ. ಐತಿಹಾಸಿಕ ನಾಟಕ ಹೇಳ್ತಾರೆ, ಒಪ್ಪಲ್ಲ. ಕೊನೆಗೆ ಸಾಮಾಜಿಕ ನಾಟಕ. ಹೀಗೆ ಮೂರು ನಾಟಕಗಳನ್ನ ಹೇಗೆ ನಾವು ರಚಿಸಬೇಕು ಅನ್ನೋದ್ರ ಬಗ್ಗೆ ಈ ಕಂಪನಿ ಮ್ಯಾನೇಜರ್ ಮತ್ತು ಕಂಪನಿ ಮಾಲೀಕ ಜೊತೆಗೆ ಈ ನಾಟಕಕಾರ ಮಧ್ಯೆ ಇಡೀ ನಾಟಕ ನಡೀತಾ ಹೋಗುತ್ತೆ. ಈ ನಾಟಕಕಾರನ ಬಗ್ಗೆ ಟಿಪ್ಪಣಿಗೆ ಕೇಳಿದಾಗ ಆ ಪಾತ್ರದ ಬಗ್ಗೆ ಇವಿಷ್ಟನ್ನ ಬರೀ ಇದ್ರ ಜೊತೆಗೆ ಸ್ವಲ್ಪ ಮಾಹಿತಿ ಸೇರಿಸೋದಾದ್ರೆ, ಇಡೀ ಮೂರು ನಾಟಕದ ಏನು ಅಂಕಗಳು ಅಥವಾ ಘಟನೆಗಳು ನಡೀತಾವಲ್ಲ, ಅವು ಆ ನಾಟಕಕಾರನ ಮನೆಯ ಸುತ್ತನೇ ನಡೆಯುವಂತ ಘಟನೆಗಳಾಗಿರ್ತವೆ. ಯಾಕಂದ್ರೆ ಆ ನಾಟಕಕಾರ ನಡುವೆ ಅಥವಾ ಚರ್ಚೆ ಮಾಡುವಾಗ ಮತ್ತೆ ಆ ಸಂದರ್ಭ ಮತ್ತೆ ಆ ನಾಟಕಗಳ ಸಂದರ್ಭ ಒಂದ್ ಸಂದರ್ಭ ಒಂದಕ್ಕೊಂದು ಸಂಬಂಧವನ್ನ ಅಲ್ಲಿ ಏರ್ಪಟ್ಟಿರ್ತವೆ. ಇದು ನಾಟಕಕಾರನ ಪಾತ್ರ. ಆದ್ರೆ ನಂತರದಲ್ಲಿ ನಾಟಕಕಾರ ನಂತರದಲ್ಲಿ ಬರುವಂತ ಪ್ರಮುಖ ಎರಡು ಪಾತ್ರಗಳು ನಮ್ಗೆ ಇಲ್ಲಿ ಕಂಪನಿಯ ಮಾಲೀಕ ಮತ್ತು ಮ್ಯಾನೇಜರ್. ಈ ಕಂಪನಿಯ ಮಾಲೀಕ ಮತ್ತು ಮ್ಯಾನೇಜರ್ ಯಾರು ಮತ್ತೆ ಅವುಗಳ ಪಾತ್ರದ ಪ್ರಮುಖ ಏನ್ ಕೆಲಸ ಅಂತಂದ್ರೆ, ಈ ನಾಟಕಕಾರ ಏನ್ ನಾಟಕ ಬರೀದೇನೆ ಕುತ್ಕೊಂಡಿರ್ತಾನಲ್ಲ, ಆ ನಾಟಕಕಾರನ ಹತ್ರ ನಾಟಕವನ್ನ ಬರೆಸಿ ಆಡಿಸಿ ಅದರಿಂದ ಬಂದಿರುವ ಹಣವನ್ನ ಗಳಿಸ್ಬೇಕು ಅನ್ನೋ ಆಸೆಯಿಂದ ಈ ಕಂಪನಿಯ ಮಾಲೀಕ ಮತ್ತು ಮ್ಯಾನೇಜರ್ ಆ ನಾಟಕಕಾರನಿಗೆ ಹೋಗಿ ಒತ್ತಾಯವನ್ನ ಮಾಡ್ತಾರೆ. ಈ ನಾಟಕಗಳನ್ನ ರಚನೆ ಮಾಡಿ ಅದರಲ್ಲಿ ವಿಶೇಷ ನಾಟಕದಲ್ಲಿ ಎಂತಹ ಸನ್ನಿವೇಶಗಳಿರ್ಬೇಕು, ಆ ಸನ್ನಿವೇಶಗಳನ್ನ ನೋಡಿದ ಜನ ಖುಷಿ ಪಡಬೇಕು, ಅಂತಹ ಸನ್ನಿವೇಶಗಳು ನೀವು ತಯಾರಿಸಿ ನಾಟಕಗಳನ್ನ ರಚನೆ ಮಾಡಿ ಅಂತ ಒತ್ತಾಯ ಮಾಡುವಂತ ಕೆಲಸನ ಯಾರು ಮಾಡ್ತಾರೆ ಅಂತಂದ್ರೆ ಈ ಕಂಪನಿಯ ಮಾಲೀಕ ಮತ್ತು ಮ್ಯಾನೇಜರ್ ಮಾಡ್ತಾರೆ. ಅದ್ ನಾಟಕಕಾರನಿಗೆ ನಾಟಕ ಬರೆಯೋದು ಸಮಾಜದಲ್ಲಿ ವಿಷಯ ವಸ್ತುಕ್ಕೆ ತಿಳಿಸಬೇಕಾದ್ರೆ ಈ ಕಂಪನಿಯ ಮಾಲೀಕ ಮತ್ತು ಮ್ಯಾನೇಜರ್ಗೆ ಉದ್ದೇಶ ಏನಾಗಿರುತ್ತೆ ಅಂದ್ರೆ ಅವ್ರಿಗೆ ದುಡ್ಡು ಗಳಿಸೋದು ಉದ್ದೇಶ ಆಗಿರುತ್ತೆ ಅವ್ರಿಗೆ. ಆ ಕಾರಣಕ್ಕೆ ಅವರು ಈ ನಾಟಕವನ್ನ ಬರೀ ಅಂತ ಒತ್ತಾಯ ಮಾಡೋದು. ಅವರಿಬ್ರು ಈ ನಾಟಕಕಾರನ ಹತ್ರ ಹೋಗಿ ಚರ್ಚೆ ಮಾಡುವಾಗ ಈ ಮೂರು ಘಟನೆಗಳು ನಡೀತಾ ಹೋಗ್ತವೆ. ಅದಕ್ಕೆ ಆ ನಾಟಕಕಾರರು ಕೂಡ ಕೆಲವು ಸಂದರ್ಭದಲ್ಲಿ ಆ ಇವರಿಗೆ ಕಂಪನಿ ಮಾಲೀಕನಿಗೆ ಮ್ಯಾನೇಜರ್ಗೆ ನಾವು ನಾಟಕವನ್ನ ಬರೆಯಲ್ಲ ಅಂತ ಒತ್ತಾಯ ಆಗಲ್ಲ ಅಂದ್ರೂ ಕೂಡ ಇವರಿಬ್ರು ಒತ್ತಾಯ ಮಾಡಿ ಕೊನೆಗೆ ನಾಟಕ ಬರೆಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಇದು ಕಂಪನಿಯ ಮಾಲೀಕ ಮತ್ತು ಮ್ಯಾನೇಜರ್ ನಾಟಕ ನಡೆಯುವಂತಹ ಚರ್ಚೆ. ಮೂರು ಪಾತ್ರಗಳು ಬಹಳ ಮುಖ್ಯ ಈ ನಾಟಕದಲ್ಲಿ: ನಾಟಕಕಾರ, ಆಮೇಲೆ ಕಂಪನಿಯ ಮಾಲೀಕ ಮತ್ತು ಮ್ಯಾನೇಜರ್. ಅಂದ್ರೆ ಇಡೀ ನಾಟಕ ಈ ನಾಟಕಕಾರನ ಮನೆಯ ಆಸುಪಾಸು ಸುತ್ತು ಭಾಗದಲ್ಲಿ ನಡೆಯುವಂತಹ ಸನ್ನಿವೇಶ. ಇಲ್ಲಿ ಇಬ್ಬರು ಮ್ಯಾನೇಜರ್ ಮತ್ತು ಕಂಪನಿ ಮಾಲೀಕ ನಾಟಕ ಬರ್ಸಕ್ಕೆ ಹೋಗಿರ್ತಾರೆ. ಇನ್ನು ಈ ಪಾತ್ರಗಳಾದ್ಮೇಲೆ ನಂತರದ ಬರುವಂತಹ ಪ್ರಮುಖ ಪಾತ್ರ ಯಾವ್ದಂತಂದ್ರೆ ನಾಗರಿಕ. ನೋಡಿ, ಈ ನಾಗರಿಕ ಕೂಡ ಈ ನಾಟಕದಲ್ಲಿ ಬರುವಂತಹ ಪ್ರಮುಖ ಪಾತ್ರಧಾರಿ. ಈ ನಾಗರಿಕ ಎಲ್ಲಿ ಬರ್ತಾನಂತಂದ್ರೆ ಈ ನಾಟಕ ಮೂರು ಅಂಕಗಳಿಂದ ಮೂರು ಭಾಗಗಳಲ್ಲಿ ನಡ್ಕೊಂಡು ಹೋಗುತ್ತಲ್ಲ ಅಥವಾ ಸನ್ನಿವೇಶ ನಡೆಯುತ್ತಲ್ಲ, ಅಲ್ಲಿ ಅಂದ್ರೆ ಪ್ರತಿ ಘಟನೆಗಳಲ್ಲಿ ಮೂರು ಜೋಡಿಗಳು ಏನ್ ಬರ್ತಲ್ಲ, ಆ ಮೂರು ಜೋಡಿಗಳ ಹಿಂದೆ ಇವರು ಹಿಂಬಾಲಿಸಿ ಹೋಗಿ ಆ ಜೋಡಿಗಳು ಅವ್ರು ನಡೆಯುವಂತ ಘಟನೆಗಳನ್ನ ತನಗೆ ಅನಿಸಿದ ಹಾಗೆ ಆ ವಿಷಯವನ್ನ ಅರ್ಥ ಮಾಡ್ ಅದ್ರ ಬಗ್ಗೆ ಪ್ರಚಾರ ಮಾಡುವಂತ ಕೆಲಸನ ಈ ನಾಗರಿಕ ಮಾಡ್ತಿರ್ತಾನೆ ಯಾವಾಗ್ಲೂ. ಜೊತೆಗೆ ಅಲ್ಲಿರುವಂತ ಕಾನ್ಸ್ಟೇಬಲ್ಗೆ ಆಗುವಂತ ಘಟನೆಗಳು ಅಂದ್ರೆ ಉದಾಹರಣೆಗೆ ಒಂದನೇ ಅಂಕದಲ್ಲಿ ಆ ಒಂದು ಯುವತಿ ಓಡೋಗಿರ್ತಾಳೆ, ಅವನಿಂದ ಗಂಡ ಹೋಗ್ತಿರ್ತಾನೆ, ಗಂಡ ನೋಡ್ಕ ಅದು ಮಗನ್ ನೋಡ್ಕೊಂಡು ತನ್ ತಂದೆ ಹೋಗ್ತಿರ್ತಾರೆ. ಈ ಘಟನೆಯನ್ನ ಅಥವಾ ಇದೊಂದು ಲೈಂಗಿಕ ದೊಡ್ಡ ದುರ್ಘಟನೆ ಅಂತ ಹೇಳಿ ಪ್ರಸ್ತಾಪ ಮಾಡಿ ಇದನ್ನ ಕಾನ್ಸ್ಟೇಬಲ್ ಮುಟ್ಟಿಸುವಂತ ಕೆಲಸನ ಮಾಡ್ತಿರ್ತಾನೆ ಅಲ್ಲಿ ಆ ಅಂಕದಲ್ಲಿ. ಎರಡನೇ ಅಂಕದಲ್ಲಿ ಏನ್ ಮಾಡ್ತಿರ್ತಾನೆ ಅವನು ಅಂತಂದ್ರೆ ಈ ವೃದ್ಧರನ್ನ ಯುವತಿ ಅಥವಾ ಪ್ರೇಮಿಗಳು, ಯುವಕ ಡ್ರೈವರ್ ಮತ್ತು ಯುವತಿ ಕೊಲೆ ಮಾಡಿರೋ ಸಂದರ್ಭವನ್ನ ಕಾನ್ಸ್ಟೇಬಲ್ ಮುಟ್ಸೋದಾಗ್ಲಿ, ಅಂದ್ರೆ ಅಲ್ಲಿ ನಡೆಯುವಂತ ಎಲ್ಲಾ ಸಂದರ್ಭಗಳನ್ನ ಆ ನಾಗರಿಕ ಏನ್ ಮಾಡ್ತಿರ್ತಾನೆ ಅಂದ್ರೆ ತನಗೆ ತೋಚಿದ ಹಾಗೆ ಅದನ್ನ ಕಥೆಯನ್ನ ಕಟ್ಟಿ ಪ್ರಸಾರ ಮಾಡುವಂತಹ ಅಥವಾ ಪೊಲೀಸ್ ಕಾನ್ಸ್ಟೇಬಲ್ಗೆ ತಿಳಿಸುವಂತ ಕೆಲಸವನ್ನ ಈ ನಾಗರಿಕ ಮಾಡ್ತಿರ್ತಾನೆ. ಅದಕ್ಕೆ ನಾಗರಿಕ ಕೂಡ ಇಡೀ ನಾಟಕದಲ್ಲಿ ಪ್ರಮುಖ ಪಾತ್ರ. ನಾವು ನಾಗರಿಕ ಅಂತ ಟಿಪ್ಪಣಿ ಕೇಳಿದ್ರೆ ನಾವು ಇಷ್ಟನ್ನ ಬರೀಬೇಕು ಅಂದ್ರೆ ಮೂರು ಅಂಕಗಳಲ್ಲಿ ಕೂಡ ಒಂದು ಪ್ರಮುಖ ಪಾತ್ರವನ್ನ ವಹಿಸ್ತಾನೆ. ಅದಾದ್ಮೇಲೆ ನಮ್ಗೆ ಈ ಕಾನ್ಸ್ಟೇಬಲ್ ಬರ್ತಾನೆ.
ಕಾನ್ಸ್ಟೇಬಲ್ ಯಾರು ಅಂತಂದ್ರೆ, ಕಾನ್ಸ್ಟೇಬಲ್ ಪ್ರತಿ ಸಾರಿನೂ ಅಲ್ಲಿ ನಡೆಯುವಂತ ಮೂರು ಪ್ರಸಂಗಗಳು ಕೂಡ ಅವನು ಪ್ರವೇಶ ಮಾಡ್ತಾನೆ. ಮೊದಲ ಪ್ರಸಂಗದಲ್ಲಿ ಓಡಿ ಹೋದಂತ ಹುಡುಗಿಯನ್ನ ಇಡೀ ಹುಡುಕಲು ಹೋದಂತ ಗಂಡ, ಗಂಡನ ನೋಡೋದ ತಂದೆ, ಆ ತಂದೆಯಿಂದ ಏನಾದ್ರೂ ದುರ್ಘಟನೆ ಆಗ್ಬೋದು ಅಥವಾ ಮಗನಿಂದ ಓಡೋಗಿರುವಂತ ಹೆಂಡ್ತಿನ ಯಾರಾದ್ರೂ ಏನಾದ್ರು ಮಾಡಿದ್ರು ಅಂತ ಘಟನೆ ಆಗ್ಬಾರ್ದು ಅಂತ ತಡೆಯಕ್ ಹೋಗ್ದಿರುವಂತ ಪೊಲೀಸ್ ಕಾನ್ಸ್ಟೇಬಲ್. ಪ್ರತಿ ಸರಿ ಆ ಪೊಲೀಸ್ ಕಾನ್ಸ್ಟೇಬಲ್ ಹೋಗೋದೆಲ್ಲಿ ಅಂತಂದ್ರೆ ಈ ನಾಟಕಕಾರನ ಮನೆಯ ಮುಂದ್ಗಡೆ. ಅಂದ್ರೆ ಆ ನಾಟಕಕಾರರು ಚರ್ಚೆ ಮಾಡ್ತಿರುವ ನಾಟಕದ ವಿಷಯ ವಸ್ತು ಮತ್ತೆ ಅಲ್ಲಿ ನಡೀತಿರುವಂತ ಪ್ರಸಂಗ ಒಂದೇ ಆಗಿರೋ ಕಾರಣಕ್ಕೆ ಆ ಕಾನ್ಸ್ಟೇಬಲ್ಗೆ ಇವರೇ ಏನೋ ಆ ಘಟನೆಯನ್ನ ಮಾಡಿರ್ಬೋದೇನೋ ಅಂತ ಅನುಮಾನ ಬರ್ತಿರುತ್ತೆ. ಪ್ರತಿ ಸಾರಿ ಅವ್ರನ್ನ ಕೇಳ್ತಾರೆ, ನೀವೇನಾದ್ರು ನೋಡಿದೀರಾ ಅಂತಂತಂದು. ಅವ್ರಿಗೆ ಒಂಥರ ಕಾನ್ಸ್ಟೇಬಲ್ ಇಂದ ಒಂದ್ ಸ್ವಲ್ಪ ತೊಂದರೆ ಆಗ್ತದೆ. ಪ್ರತಿ ಸಾರಿ ನಮ್ಮನ್ನೇ ಕೇಳ್ತಾರೆ, ಯಾಕೆ ನಮ್ಮ ಮೇಲೆ ಅಷ್ಟು ಅನುಮಾನ ಅಂತ. ಅವರು ನಾಟಕ ಬರ್ಸಕ್ ಬಂದಿರೋ ಮ್ಯಾನೇಜರ್ ಮತ್ತು ಕಂಪನಿಯ ಮಾಲೀಕ ಚರ್ಚೆ ಮಾಡುವಂತ ವಿಷಯ ವಸ್ತು, ಅಲ್ಲಿ ನಡೀತಿರುವಂತ ಘಟನೆ ಎರಡು ಒಂದಕ್ಕೊಂದು ಸಂಬಂಧ ಇರುತ್ತೆ. ಒಂದೇ ತರದ ಕಾರಣಕ್ಕೆ ಅವ್ರಿಗೆ ಅವ್ರ ಮೇಲೆ ಅನುಮಾನ ಬರುತ್ತೆ. ಮೊದಲೇ ಸಾರಿ ಆ ತರ ಹುಡ್ಕೊಂಡು ಎರಡನೇ ಅಂಕದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಏನ್ ಮಾಡ್ತಾನಂದ್ರೆ, ಈ ಮುದಿಯ ಶ್ರೀಮಂತ ವ್ಯಕ್ತಿಯನ್ನ ಆಕೆಯ ಯುವ ಹೆಂಡತಿ, ಅಂದ್ರೆ ವಯಸ್ಸಾಗಂತ ಹೆಂಡತಿ ಮತ್ತೆ ಅವ ಅವಳ ಪ್ರಿಯಕರ ಡ್ರೈವರ್ ಮುದುಕನ್ನ ಕೊಂದಾಗ ಆ ಘಟನೆಯನ್ನ ತಿಳ್ಕೊಂಡು ಆ ಕಥೆಯನ್ನ ಪ್ರಸಾರ ಮಾಡೋದ್ ಜೊತೆಗೆ ಯಾರು ಈ ಕಾನ್ಸ್ಟೇಬಲ್ಗೆ ಅದನ್ನು ಕೂಡ ಶೋಧನೆ ಮಾಡುವಂತ ಕೆಲಸ ಮಾಡ್ತಾನೆ. ಇನ್ನು ಮೂರನೇ ಅಂಕಕ್ಕೆ ಬಂದಾಗ ಅಲ್ಲಿ ಗಂಡ ಹೆಂಡತಿ ಇಬ್ರು ಬೇಸತ್ತು, ಯಾವುದಕ್ಕೆ ಈ ಬಡತನಕ್ಕೆ ಬೇಸತ್ತು ಕೂಡ ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ತಾರಲ್ಲ, ಆ ಶೋಧನೆಯನ್ನು ಮಾಡುವಂತ ಕೆಲಸನ ಇಲ್ಲಿ ಕಾನ್ಸ್ಟೇಬಲ್ ಮಾಡ್ತಾನೆ. ಅದಕ್ಕೆ ನಮ್ಗೆ ಕಾನ್ಸ್ಟೇಬಲ್ ಅಂತ ನಿಮ್ಗೆ ಟಿಪ್ಪಣಿ ಕೊಟ್ರೆ ನೀವು ಇಷ್ಟನ್ನ ನೀವು ಅಲ್ಲಿ ಬರಿಬೇಕಾಗುತ್ತೆ. ಮತ್ತೆ ಆಮೇಲೆ ಇಲ್ಲಿ ಇನ್ನು ನೆಕ್ಸ್ಟ್ ಮಾತು ನೋಡಿ, ಮಳ್ಳ ಮತ್ತು ಮಾವ ಅಂತಿದೆ. ಮಳ್ಳ ಮತ್ತು ಮಾವ ಅನ್ನೋದು ಎಲ್ಲಿ ಬರುತ್ತೆ ಅಂದ್ರೆ ಒಂದನೇ ಅಂಕದಲ್ಲಿ ಬರುತ್ತಿದೆ. ಒಂದನೇ ಅಂಕದಲ್ಲಿ ಏನ್ ಬರುತ್ತಂತಂದ್ರೆ, ಒಬ್ಬ ಯುವತಿ ಹೋಗಿರ್ತಾಳೆ, ಅವಳನ್ನ ಹುಡುಕಾಡ್ತಾ ಹಿಂದ್ಗಡೆ ಹಿಂಬಾಲಿಸುತ್ತಾ ಆಕೆ ಗಂಡ ಹೋಗಿರ್ತಾನೆ. ಅಂದ್ರೆ ಗಂಡ ಅಂದ್ರೆ ಯುವಕ. ಆ ಯುವಕನ ತಂದೆ ಆ ಮಗನ್ನ ಹುಡುಕಾಡ್ತಾ ಅವನನ್ನು ಹಿಂಬಾಲಿಸಿ ಹೋಗ್ತಾನೆ. ಆ ತಂದೆಯ ಜೊತೆಗೆ ಸಹಾಯಕವಾಗಿ ಸಹಚರರಾಗಿ ಆ ಮಳ್ಳ ಅನ್ನೋ ವ್ಯಕ್ತಿ ಕೂಡ ಅವನಿಗೆ ಜೊತೆಗೆ ಹೋಗ್ತಾನೆ ಇಲ್ಲಿ. ಅದಕ್ಕೆ ಮಳ್ಳ ಅಂತ ಮತ್ತು ಮಾವ ಅನ್ನೋದು ಬಹಳ ಮುಖ್ಯ. ಮಾವ ಅಂದ್ರೆ ಯಾರು ಅಂತಂದ್ರೆ ಆ ಹುಡುಗನ ತಂದೆ ಮತ್ತೆ ಸೊಸೆಗೆ ಮಾವ, ಆ ಹುಡುಗಿಯ ಮಾವ ಆಗ್ತಾನೆ. ಇನ್ನು ನಾವು ಯುವತಿ ಮತ್ತು ಡ್ರೈವರ್ ಅಂತ. ಈ ಯುವತಿ ಮತ್ತು ಡ್ರೈವರ್ ಅನ್ನೋ ಈ ಎರಡು ಪಾತ್ರಗಳು ಎಲ್ಲಿ ಬರ್ತವೆ ಅಂತಂದ್ರೆ ನಮ್ಗೆ ಎರಡನೇ ಅಂಕದಲ್ಲಿ ಬರ್ತವೆ. ಯುವತಿ ಅನ್ನೋದು ಯಾಕಂತಂದ್ರೆ ಎರಡನೇ ಅಂಕದಲ್ಲಿ ಏನಾಗುತ್ತಂದ್ರೆ ಇಲ್ಲಿ ತುಂಬಾ ಚಿಕ್ಕ ವಯಸ್ಸಿನ ಹುಡುಗಿ ವೃದ್ಧ ಅಂದ್ರೆ ವಯಸ್ಸಾದಂತಹ ವೃದ್ಧ ಅಂದ್ರೆ ಶ್ರೀಮಂತ ವೃದ್ಧನಿಗೆ ಕೊಟ್ಟು ವಿವಾಹವನ್ನ ಮಾಡಿರ್ತಾರೆ. ವಿವಾಹವನ್ನ ಮಾಡಿದಾಗ ಆ ವೃದ್ಧ ಮುದುಕ ಈ ಯುವತಿಯ ಬಯಕೆಗಳನ್ನ ಏನು ಈಡೇರಿಸಿರಲ್ಲ.
ಅವಳಿಗೆ ತುಂಬಾ ಬೇಸರ ಮತ್ತು ನೋವಾಗಿರುತ್ತೆ. ಅದಕ್ಕೆ ಅವಳು ಬೈಕ್ ಇರೋ ಕಾರಣಕ್ಕನೇ ಒಂದು ತಮ್ಮ ಮನೆಯಲ್ಲಿರುವಂತಹ ಡ್ರೈವರ್ನನ್ನ ಪ್ರೀತಿ ಮಾಡಿರ್ತಾಳೆ ಅವಳು. ಅವನ ಮುಖಾಂತರ, ಡ್ರೈವರ್ ಮುಖಾಂತರ ಆ ವೃದ್ಧನನ್ನ ಸಾಯಿಸ್ಬೇಕಂತ ಪ್ರಯತ್ನ ಮಾಡ್ತಿರ್ತಾರೆ ನಿರಂತರವಾಗಿ. ಆದ್ರೆ ಆ ಡ್ರೈವರ್ ಅದನ್ನ ಒಪ್ಪೋದಿಲ್ಲ, ನಾನು ಸಾಯಿಸೋದಿಲ್ಲ ಅಂತಾನೆ ಹೇಳ್ತಾನೆ ಅವನು. ಯಾಕಂದ್ರೆ ನನಗೆ ನೀನು ಮುಖ್ಯ, ನಿನ್ನ ಪ್ರೀತಿನೂ ಮುಖ್ಯ, ಜೊತೆಗೆ ವೃದ್ಧ ಶ್ರೀಮಂತ ಕೂಡ ನನಗೆ ಮುಖ್ಯ, ನಾನು ಸಾಯಿಸೋಲ್ಲ ಅಂತ ಹೇಳ್ತಾರೆ. ಅಲ್ಲಿ ಒಂದು ದುರ್ಘಟನೆ ಏನಂದ್ರೆ, ಸಹಜವಾಗಿ ಅವನು ಹೃದಯಘಾತದಿಂದ ಆ ವೃದ್ಧ ಸತ್ತೋಗ್ತಾನೆ. ಸತ್ತು ಹೋದಾಗ ಇಬ್ಬರಿಗೂ ಕೂಡ ಒಂದು ಅನುಮಾನ ಆಗುತ್ತೆ. ಇವನೇನ್ ಅನ್ಕೊಂಡಿರ್ತಾನೆ, ನಾನು ಸಾಯಿಸದೇ ಇದ್ದಾಗ ಅವಳು ಏನಾದ್ರು ಸಾಯಿಸಿರ್ಬೋದು ಅಂತ ಅವಳು ಅನ್ಕೊಳ್ತಾಳೆ. ಇಲ್ಲ, ಆ ಅವನೇ ನನ್ಗೆ ಗೊತ್ತಿಲ್ಲದಂಗೆ ಏನೋ ಸಾಯಿಸಿರ್ಬೇಕಂತ ಇಬ್ಬರು ನಡುವೆ ಚರ್ಚೆ ನಡೀತೆ. ಯಾಕೆ ಅವ್ರು ಸಾಯಿಸ್ಬೇಕಂತ ಅನ್ಕೊಂಡಿರ್ತಾರೆ ಅಂದ್ರೆ, ಇವಳಿಗೆ ಅದು ವೃದ್ಧನಿಂದ ತೊಂದರೆ ಆಗ್ತಿರುತ್ತೆ. ಪ್ರತಿ ಸರಿ ವೃದ್ಧ ಇವರಿಬ್ರು ಏಕಾಂತದಲ್ಲಿ ಇರ್ಬೇಕಾದ್ರೆ ಅವರಿಗೆ ತೊಂದರೆ ಮಾಡುವಂತ ಕೆಲಸನ ಮಾಡ್ತಿರ್ತಾನೆ. ಹಂಗಾಗಿ ನಮ್ಮ ಏಕಾಂತಕ್ಕೆ ತೊಂದರೆ ಆಗಿರೋ ಕಾರಣಕ್ಕೆ ಅವ್ರನ್ನ ಸಾಯಿಸ್ಬಿಡೋಣ ಅಂತ ಇವಳು ಹೇಳ್ತಿರ್ತಾಳೆ. ಇದು ಈ ಯುವತಿ ಮತ್ತು ಡ್ರೈವರ್ ಪಾತ್ರಗಳ ಸಂಭಾಷಣೆ. ಆದ್ರೆ ಇನ್ನು ಕಂಪನಿಯ ಮಾಲೀಕ ಮತ್ತು ಮ್ಯಾನೇಜರ್ ಅಂತ ನೀವು ಗೊತ್ತಾಗಿದೆ. ಆಮೇಲೆ ಇಲ್ಲಿ ಹೆಂಡತಿ ಮತ್ತು ಗಂಡ ಅಂತ, ಹೆಂಡತಿ ಮತ್ತು ಗಂಡ ಪಾತ್ರ ಬರೋದು ನಮ್ಗೆ ಮೂರನೇ ಅಂಕದಲ್ಲಿ, ಅಂದ್ರೆ ಮೂರನೇ ಭಾಗದಲ್ಲಿ. ಈ ತಿರುವಳಿ ಘಟನೆಗಳಲ್ಲಿ ಮೂರನೇದು ಗಂಡ ಹೆಂಡತಿ. ಅಂದ್ರೆ ಇಲ್ಲಿ ಗಂಡ ಹೆಂಡತಿ ಅನ್ನೋದು ಬಹಳ ಮುಖ್ಯ. ಏನಂತಂದ್ರೆ, ಗಂಡ ಅಂದ್ರೆ ಹುಡುಗ ದೊಡ್ಡ ಅಗರ್ಭ ಶ್ರೀಮಂತನಾಗಿರ್ತಾನೆ. ಈ ಅಗರ್ಭ ಶ್ರೀಮಂತ ಏನ್ ಮಾಡ್ತಾನೆ ಅಂದ್ರೆ, ಒಂದು ಬಡ ಅನಾಥೆ ಮತ್ತೆ ಪಾಪ ಅವಳು, ಅವಳನ್ನ ಇವನು ತುಂಬಾ ಪ್ರೀತಿ ಮಾಡ್ತಾನೆ. ಎಷ್ಟು ಪ್ರೀತಿ ಮಾಡ್ತಾನೆ ಅಂದ್ರೆ, ಅವಳು ಇರದೇ ಇದ್ರೆ ಸತ್ತೋಗ್ಬಿಡ್ತೀನಿ ಅನ್ನೋ ಮಟ್ಟಕ್ಕೆ ಅವಳನ್ನ ಪ್ರೀತಿ ಮಾಡಿರ್ತಾನೆ. ಅವರಿಬ್ರು ಸೇರಿ ಮನೆಯಲ್ಲಿ ಹೇಳ್ತಾರೆ ಆ ವಿಷಯನ, ಅವರು ಒಪ್ಪಲ್ಲ ಮನೆಯಲ್ಲಿ. ಯಾಕಂದ್ರೆ ಅವಳು ಬಡವೆ, ನಮ್ಮ ಅಂತಸ್ತಿಗೆ ಸಾಧ್ಯನೇ ಇವಳು, ಒಪ್ಪಲ್ಲ ಅವ್ರ ಮನೆಯಲ್ಲಿ. ಒಪ್ಪದೇ ಇದ್ದಾಗ ಆ ಹುಡುಗ ಏನ್ ಮಾಡ್ತಾನೆ, ಆ ಬಡ ಹುಡುಗಿಯನ್ನ ಮದುವೆ ಆಗಿ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ತಂದೆ ಅದನ್ನು ನೋಡಿ ತುಂಬಾ ಕೋಪಗೊಂಡು ಬೇಸರಗೊಂಡು, ನಮ್ಮ ಅಂತಸ್ತು ಇವರಲ್ಲ, ಯಾಕೆ ಇವ್ರನ್ನ ಮದುವೆ ಆಗಿದೆಯಾ, ನೀನ್ ನಮ್ಮ ಮನೆಯಲ್ಲಿ ಬರದೇ ಬೇಡ ಅಂತ ಅನ್ಕೊಂಡು ಆ ಯುವಕನನ್ನ ಮತ್ತು ಯುವತಿಯನ್ನ ಮನೆಯಿಂದ ಹೊರಗಡೆ ಹಾಕ್ತಾರೆ. ಹೊರಗಡೆ ಹಾಕಿದಾಗ ಆ ಹುಡುಗ ಯಾವತ್ತೂ ಕೂಡ ಒಂದು ದಿನ ಕೂಡ ಈ ಬಡತನ ಮತ್ತು ಹಸಿವು ಸಮಸ್ಯೆಗಳನ್ನು ಒಂದು ದಿನ ನೋಡೇ ಇರಲ್ಲ. ಯಾಕಂದ್ರೆ ಅಗರ್ಭ ಶ್ರೀಮಂತನಾಗಿರ್ತಾನೆ. ತಂದೆ ಮನೆಯಿಂದ ಹೊರಗಡೆ ಹಾಕಿದಾಗ ಆ ಬಡತನ ಹಸಿವಿನ ಸಂಕಷ್ಟ ತಾಳಲಾರದೆ ಆ ಇಬ್ಬರು ಪ್ರೇಮಿಗಳು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ ಒಂದು ಮಾತನ್ನ ಹೇಳ್ತಾನೆ ಹುಡುಗ. ಏನಂತಂದ್ರೆ, ನಾವು ಯಾತಕ್ಕಾಗಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ದೀವಿ, ಯಾಕಂದ್ರೆ ಕುಟುಂಬವನ್ನ ಎದುರಕೊಂಡು ದುಡುಕಿ ನಿರ್ಧಾರವನ್ನ ತೆಗೆದುಕೊಂಡು ಕುಟುಂಬದ ದೂರ ಬಂದು ಅಥವಾ ಅವರ ವಿರುದ್ಧವಾಗಿ ಬದುಕಿದಾಗ ಪ್ರೇಮಿಗಳು ಯಾವೆಲ್ಲ ಸಂಕಷ್ಟವನ್ನ ಅನುಭವಿಸ್ತಾರ ಅನ್ನೋದು ಜಗತ್ತಿಗೆ ಗೊತ್ತಾಗಬೇಕು ಸತ್ಯ. ಮುಂದೆ ಕೂಡ ನಮ್ಮ ಹಾಗೆ ಬೇರೆಯವರು ಯಾರು ಕೂಡ ತಪ್ಪನ್ನ ಮಾಡಬಾರದು. ಆ- ಆ ಕಾರಣಕ್ಕಾಗಿ ಪತ್ರವನ್ನ ಬರೆಯೋಣ ಅನ್ನೋ ಸಂದರ್ಭ ಇಲ್ಲಿ ಬರುತ್ತೆ. ಅಲ್ಲಿ ನಮ್ಗೆ ಈ ಹೆಂಡತಿ ಮತ್ತೆ ಗಂಡ ಆ ಸಂದರ್ಭ ಅಲ್ಲಿ ಬರುತ್ತೆ. ಇಷ್ಟು ನಮ್ಗೆ ಆ ಪಾತ್ರಗಳು. ಯಾಕಂದ್ರೆ ನಮ್ಗೆ ಪಾತ್ರಗಳ ಪರಿಚಯ ಏನು ಅಥವಾ ಟಿಪ್ಪಣಿಗೆ ಈ ಪ್ರಶ್ನೆಯನ್ನ ಕೇಳ್ತಿರ್ತಾರೆ. ವಿದ್ಯಾರ್ಥಿಗಳು ಇದನ್ನ ಗಮನದಲ್ಲಿ ಇಟ್ಕೊಂಡು ಓದ್ಕೋಬೇಕು. ಯಾಕಂದ್ರೆ ಓದ್ಸ ನಿಮ್ಗೆ ಈ ಟಿಪ್ಪಣಿಗೆ ಆ ತರದ ಪಾತ್ರಗಳ ಬಗ್ಗೆ ಕೇಳಿದ್ದಾರೆ. ನಿಮ್ಗೆ ಈ ಕಥೆಯ ಸಾರ ಮತ್ತೆ ಪಾತ್ರಗಳ ಬಗ್ಗೆ ಸರಿಯಾಗಿ ನೀವು ಅರ್ಥ ಮಾಡ್ಕೊಂಡ್ರೆ ಇಡೀ ನಾಟಕ ನಿಮ್ಗೆ ತುಂಬಾ ಚೆನ್ನಾಗಿ ನೆನಪಿರುತ್ತೆ. ಪರೀಕ್ಷೆಯಲ್ಲಿ ಆರಾಮಾಗಿ ನೀವು ಉತ್ತರವನ್ನ ಬರೆಯಬಹುದು. ಇದು ನಮ್ಗೆ ಪಾತ್ರಗಳ ಬಗ್ಗೆ ಇಷ್ಟಿರುವಂತಹ ಮಾಹಿತಿ.